ಮಯ ಚಾನಲಿನ ಬಂಧುಗಳಿಗೆಲ್ಲ ಶರಣು ಶರಣಾರ್ಥಿಗಳು. ಬಂಧುಗಳೇ, ವ್ರತರಾಜನೆಂದು ಹೆಸರಾದ ಶಿವರಾತ್ರಿ ವ್ರತವು ಸಕಲ ಆಚರಣೆಗಳಲ್ಲಿ ಶ್ರೇಷ್ಠವಾದುದಾಗಿದೆ. ಈ ವ್ರತವನ್ನು ಸ್ವತಃ ಮಹಾವಿಷ್ಣುವು ಆಚರಿಸಿ ಫಲ ಪಡೆದಿದ್ದಾನೆ ಅಂದರೆ ವ್ರತದ ಮಹತ್ವವೆಷ್ಟಿದೆ ಎಂದು ನಾವು ಅಂದಾಜಿಸಬಹುದಾಗಿದೆ. ಹಾಗೆಯೇ ಏನೂ ಅರಿಯದ ಕ್ರೂರಿ ಮಹಾಪಾಪಕರ್ಮ ಮಾಡಿದ ಒಬ್ಬ ಬೇಡ ಶಿವರಾತ್ರಿ ವ್ರತದಿಂದ ರಾಜಪದವಿ ಪಡೆದು ಕೊನೆಗೆ ಶಿವಸಾಯುಜ್ಯ ಪಡೆದನೆಂದರೆ ಅದು ಆಶ್ಚರ್ಯಕರ ಸಂಗತಿ ಅಲ್ವೇ? ಖಂಡಿತ ಎಲ್ಲರೂ ಆಚರಿಸಲೇಬೇಕಾದ ವ್ರತ ಇದಾಗಿದೆ. ಉಪವಾಸ ಅಥವಾ ಪೂಜಾ ವಿಧಾನಗಳನ್ನು ಮಾಡುವುದರ ಜೊತೆಗೆ ವ್ರತದ ಕತೆ ಅಥವಾ ಮಹಿಮಾ ಕತೆ ಕೇಳುವುದು ಈ ದಿನದ ಅತ್ಯಂತ ಮಹತ್ವಪೂರ್ಣ ಅಂಶವಾಗಿದೆ. ಹಾಗಾದರೆ ಅದು ಯಾವ ಕತೆ, ಅದರ ಮೂಲವೇನು, ಮೊದಲು ಯಾರು ಅದನ್ನು ಹೇಳಿದರು, ಕೇಳುವುದರಿಂದ ಏನು ಫಲ ಎಂಬ ವಿಷಯಗಳನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ ಬನ್ನಿ. ಬಂಧುಗಳೇ, ಪುರಾತನ ಕಾಲದಲ್ಲಿ ವ್ಯಾಸ ಮಹರ್ಷಿಯ ಶಿಷ್ಯನಾದ ಸೂತ ಮಹರ್ಷಿಯು ತನ್ನ ಶಿಷ್ಯವರ್ಗದವರಿಗೆ ಹೇಳಿದರೆನ್ನಲಾದ ಪರಮ ಪವಿತ್ರವಾದ ಕತೆ. ಇದನ್ನ ಕೇಳಿದವರಿಗೆ ಸರ್ವ ಸಂಕಷ್ಟಗಳೂ ದೂರವಾಗುವುದೆಂದು ಹೇಳಲಾಗಿದೆ. ಬನ್ನಿ ಆ ಕಥೆಯನ್ನ ಕೇಳೋಣವೇ. ಪೂರ್ವಕಾಲದಲ್ಲಿ ಬಲಶಾಲಿಯೂ ಅತಿ ಕ್ರೂರನೂ ಆದ ಗುರುದ್ರುಹನೆಂಬ ಬೇಡ ಇದ್ದ. ಈತ ತನ್ನ ಹೆಂಡತಿ ಮಕ್ಕಳನ್ನ ಸಾಕುವ ಸಲುವಾಗಿ ಮೃಗಗಳನ್ನ ಕೊಲ್ಲುವುದು, ದಾರಿ ಹೋಕರನ್ನ ದರೋಡೆ ಮಾಡುವುದನ್ನು ಬಿಟ್ಟರೆ ಅದುವರೆಗೂ ಯಾವ ಪುಣ್ಯ ಕಾರ್ಯವಾಗಲಿ ಅಥವಾ ಕೆಲಸವಾಗಲಿ ಮಾಡಿರಲಿಲ್ಲ. ಹೀಗೆ ಒಂದಾನೊಂದು ದಿನ ಹೆಂಡತಿ ಮಕ್ಕಳು ಆಹಾರಕ್ಕಾಗಿ ಪೀಡಿಸಿದಾಗ ಬೇಟೆಯನ್ನು ಹುಡುಕುತ್ತಾ ದಟ್ಟ ಅಡವಿಯಲ್ಲಿ ತೆರಳಿದನು. ಅದು ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ಶಿವರಾತ್ರಿಯ ದಿನವಾಗಿತ್ತು. ದಿನವೆಲ್ಲ ಅಲೆದಾಡಿದರೂ ಒಂದು ಪ್ರಾಣಿಯೂ ಅವನಿಗೆ ಕಾಣಿಸಲಿಲ್ಲ. ದಿನಗಳೆದು ರಾತ್ರಿಯಾಯಿತು. ಕಟ್ಟಕಡೆಗೆ ಒಂದು ಸರೋವರದ ಬಳಿ ಬಂದು ರಾತ್ರಿ ನೀರು ಕುಡಿಯಲು ಬರುವ ಪ್ರಾಣಿಗಳನ್ನು ಬೇಟೆ ಮಾಡುವ ಉದ್ದೇಶದಿಂದ ಒಂದು ಮರವನ್ನೇರಿ ಕುಳಿತು. ನೋಡಿ, ಅದೃಷ್ಟವಶಾತ್ ಅದು ಬಿಲ್ವ ಪತ್ರೆಯ ಮರವಾಗಿತ್ತು. ರಾತ್ರಿಯ ಮೊದಲ ಯಾಮದಲ್ಲಿ ನೀರು ಕುಡಿಯಲು ಎಂದು ಒಂದು ಹೆಣ್ಣು ಜಿಂಕೆ ಸರೋವರಕ್ಕೆ ಬಂತು. ಕೊಲ್ಲಬೇಕೆಂದು ಬಿಲ್ಲು ಬಾಣ ಹುಡುಕುತ್ತಿರಲು ಅವನಲ್ಲಿದ್ದ ಸೋರೆ ಬುರುಡೆಯಿಂದ ನೀರು ಜೊತೆಗೆ ಕೆಲವು ಬಿಲ್ವ ಪತ್ರೆಗಳು ಸೇರಿ ಕೆಳಗೆ ಬಿದ್ದವು. ಆಗ ಅಲ್ಲಿ ಒಂದು ಶಿವಲಿಂಗವೇ ಉಂಟಾಯಿತು. ಇದರಿಂದಾಗಿ ಅವನಿಗೆ ತಿಳಿಯದೆ ಮೊದಲನೇ ಯಾಮದ ಪೂಜೆ ನೆರವೇರಿಬಿಟ್ಟಿತ್ತು. ಈ ಪೂಜೆಯಿಂದಾಗಿ ಅವನಿಗೆ ಒಂದು ಭಾಗದ ಪಾಪನಾಶವಾಗಿ ಹೋಯಿತು. ಈ ಶಬ್ದ ಬಂದ ಕಡೆಗೆ ತಿರುಗಿದ ಜಿಂಕೆ ಬೇಟೆಗಾರನನ್ನು ಕಂಡು ಗಾಬರಿಯಿಂದ ಕೊಲ್ಲಬೇಡವೆಂದು ಭಯದಿಂದ ಬೇಡಿತು. ತನ್ನನ್ನು ಕೊಂದರೆ ಆಶ್ರಮದಲ್ಲಿ ಕಾಯುತ್ತಿರುವ ಮಕ್ಕಳ ಗತಿಯೇನೆಂದು ಕೇಳಿತು. ಆದರೆ ಬೇಟೆಗಾರನು ಹೆಂಡತಿ ಮಕ್ಕಳ ಹೊಟ್ಟೆ ತುಂಬಲು ಅನ್ಯ ಮಾರ್ಗವಿಲ್ಲ, ಕೊಲ್ಲಲೇಬೇಕಾಗಿದೆ ಎಂದು ಸಿದ್ಧನಾದನು. ಆಗ ಅಲ್ಲಿಂದ ಪಾರಾದರೆ ಸಾಕೆಂದು ಜಿಂಕೆ, ಎಲೈ ಬೇಟೆಗಾರನೇ, ನನ್ನ ಮಾಂಸದಿಂದ ನಿನ್ನ ಮತ್ತು ಕುಟುಂಬದ ಹಸಿವು ನೀಗುವುದಾದರೆ ಅದಕ್ಕಿಂತ ಪುಣ್ಯವಾದ ಕೆಲಸ ಬೇರೇನಿದೆ? ಆದರೆ ನನ್ನ ಮಕ್ಕಳು ಆಶ್ರಮದಲ್ಲಿವೆ, ಅವುಗಳನ್ನು ನನ್ನ ಪತಿಯ ಬಳಿ ಬಿಟ್ಟು ಹೇಳಿ ಬರುವೆ ಎಂದಾಗ ಬೇಟೆಗಾರನು ಆಗುವುದಿಲ್ಲ ಎಂದಾಗ ಜಿಂಕೆ ಒಂದು ವೇಳೆ ಮಾತು ತಪ್ಪಿದರೆ ಅಧರ್ಮದ ಎಲ್ಲ ಪಾಪಗಳು ಹಾಗೂ ಮಾತು ತಪ್ಪಿದ ಎಲ್ಲ ಪಾಪಗಳು ನನಗೆ ಬರುವಂತಾಗಲಿ ಎಂದು ಪ್ರಮಾಣ ಮಾಡಿ ಹೇಳಿತು. ಆಗ ಗುರುದ್ರೋಹನೆಂಬ ಬೇಟೆಗಾರನಿಗೆ ಜಿಂಕೆಯ ಮೇಲೆ ನಂಬಿಕೆ ಉಂಟಾಯಿತು. ಆಗ ಅದನ್ನು ಕಳಿಸಿಕೊಟ್ಟನು. ಆ ಜಿಂಕೆ ಹೋಗಲು ಮತ್ತೆ ಮರವೇರಿದ ಬೇಟೆಗಾರನು ಬೇಟೆಗಾಗಿ ಕಾಯತೊಡಗಿದ. ಅದೇ ಸಮಯಕ್ಕೆ ಆ ಹೆಣ್ಣು ಜಿಂಕೆಯನ್ನು ಹುಡುಕಿ ಅದರ ಸಹೋದರಿ ಜಿಂಕೆಯು ಅಲ್ಲಿಗೆ ಬಂತು. ಜಿಂಕೆ ಕಾಣುತ್ತಲೇ ಬಿಲ್ಲು ಬಾಣ ಹೂಡಲು ಹೋದಾಗ ಮತ್ತೆ ನೀರು ಬಿಲ್ವಪತ್ರೆ ಆ ಶಿವಲಿಂಗುವಿನ ಮೇಲೆ ಬಿದ್ದವು. ಇದರಿಂದಾಗಿ ಬೇಡನಿಂದ ಎರಡನೇ ಯಾಮದ ಪೂಜೆಯೂ ಕೂಡ ನೆರವೇರಿಬಿಟ್ಟಿತು. ಮತ್ತದೇ ರೀತಿಯ ಘಟನಾವಳಿ ಪುನರಾವರ್ತನೆ ಆಯಿತು. ಜಿಂಕೆಯು ಸಹೋದರಿಯಂತೆ ತನ್ನ ಮರಿಗಳನ್ನು ಆಶ್ರಮದಲ್ಲಿ ಬಿಟ್ಟು ಬಂದಿರುವುದಾಗಿಯೂ ಅವುಗಳನ್ನು ಪತಿಗೆ ಒಪ್ಪಿಸಿ ಬರುವುದಾಗಿಯೂ ಬೇಡಿಕೊಳ್ಳಲು ಹಾಗೂ ಮಾತು ತಪ್ಪಿದರೆ ಶಿವನಿಂದೆ ಮಾಡಿದ ಪಾಪ ಬರುವಂತಾಗಲಿ ಎಂದು ಹೇಳಿ ಬೇಡನಲ್ಲಿ ಬೇಡಿತು. ಪೂಜಾಕರ್ಮದಿಂದ ಸದ್ವಿಚಾರ ಉಂಟಾಗಿದ್ದ ಆ ಬೇಡನಿಗೆ ಮತ್ತೊಮ್ಮೆ ನಂಬಿಕೆ ಉಂಟಾಗಿ ಜಿಂಕೆಯನ್ನು ಕಳುಹಿಸಿದನು. ಮತ್ತೆ ಬೇಟೆಗಾರನು ಬೇಟೆಯನ್ನ ಕಾಯುತ್ತಾ ಮರವನ್ನೇರಿ ಕುಳಿತನು. ಕೆಲ ಸಮಯದ ನಂತರ ಅಲ್ಲಿಗೆ ಒಂದು ಗಂಡು ಜಿಂಕೆ ಬಂದಿತು. ಮತ್ತೊಮ್ಮೆ ಬೇಡನು ಬಾಣವನ್ನ ಹೂಡಿಬಿಡಲು ಅಲ್ಲಿ ಮತ್ತೆ ನೀರು ಚೆಲ್ಲಿ ಬಿಲ್ವಪತ್ರೆ ದಳಗಳು ಬಿದ್ದವು. ಹೀಗೆ ಅವನಿಗೆ ಅರಿವಿಲ್ಲದೆ ಮೂರನೇ ಯಾಮದ ಪೂಜೆಯೂ ನೆರವೇರಿತು. ತಕ್ಷಣ ಗಂಡು ಜಿಂಕೆಯು ಬೆದರಿ ನಿಂತು ಬೇಡನಲ್ಲಿ ಪರಿಪರಿಯಾಗಿ ಕೊಲ್ಲಬೇಡವೆಂದು ಬೇಡಿಕೊಂಡಿತು. ತನ್ನ ಮರಿಗಳು ಆಶ್ರಮದಲ್ಲಿ ಇದ್ದಾವೆ, ಅವುಗಳನ್ನು ತಾಯಿಯ ಬಳಿ ಬಿಟ್ಟು ಬರುವುದಾಗಿ ಅಂಗಲಾಚಿತು. ಆದರೆ ಹೀಗೆಯೇ ಎರಡು ಜಿಂಕೆಗಳು ಹೇಳಿ ಹೋಗಿವೆ, ಆದರೆ ಇದುವರೆಗೂ ಬಂದಿಲ್ಲ. ಆದ್ದರಿಂದ ನಿನ್ನನ್ನು ಬಿಡುವ ಪ್ರಶ್ನೆಯೇ ಇಲ್ಲ ಎಂದು ಬೇಡ ಗುರುದ್ರೋಹನು ಹೇಳಿದನು. ಆ ಜಿಂಕೆಯು ಶಿವನ ಪ್ರಮಾಣ ಮಾಡಿ ಖಂಡಿತ ಹಿಂತಿರುಗಿ ಬರುವೆ ನಂಬುವಂತೆ ಆಣೆ ಪ್ರಮಾಣ ಮಾಡಿತು. ಅನಿವಾರ್ಯವಾಗಿ ಬೇಡನಿಗೆ ನಂಬದೆ ಅನ್ಯ ಮಾರ್ಗವಿಲ್ಲ ಎಂದೆನಿಸಿತು. ಕೊನೆಗೆ ಗಂಡು ಜಿಂಕೆಯ ಮಾತನ್ನು ಮನ್ನಿಸಿ ಹೋಗಿ ಬರುವಂತೆ ತಿಳಿಸಿ ಮತ್ತೆ ಮರವನ್ನೇರಿ ಕುಳಿತನು. ಹೀಗೆ ಹೋದ ಆ ಮೂರೂ ಜಿಂಕೆಗಳು ತಮ್ಮ ಆಶ್ರಮದಲ್ಲಿ ಸೇರಿದವು. ತಮ್ಮ ತಮ್ಮ ವೃತ್ತಾಂತವನ್ನು ಹೇಳಿಕೊಂಡು ದುಃಖಿಸಿದವು. ಆದರೆ ಕೊಟ್ಟ ಮಾತಿಗೆ ತಪ್ಪಿದರೆ ಪರಮಾತ್ಮ ಒಪ್ಪಲಾರನು. ಆದ್ದರಿಂದ ಎಲ್ಲರೂ ಬೇಟೆಗಾರನ ಬಳಿಗೆ ಹೋಗಲು ಅಂತಿಮವಾಗಿ ತೀರ್ಮಾನಿಸಿದರು. ದುಃಖ ತಪ್ತ ಮರಿಗಳನ್ನೆಲ್ಲ ತಮ್ಮ ಜೊತೆಗಾರ ಜಿಂಕೆಗಳಿಗೆ ಆ ಮರಿಗಳನ್ನು ಒಪ್ಪಿಸಿ ಮೂರೂ ಜಿಂಕೆಗಳು ಬೇಟೆಗಾರನಲ್ಲಿಗೆ ಬಂದವು. ಇವುಗಳನ್ನೆಲ್ಲ ಒಮ್ಮೆಲೇ ನೋಡಿದ ಬೇಟೆಗಾರ ಮತ್ತೆ ಅವಸರವಾಗಿ ಬಿಲ್ಲು ಬಾಣ ಹೂಡಲು ಮತ್ತೆ ನೀರು ಚೆಲ್ಲಿ ಬಿಲ್ವ ಪತ್ರೆ ಶಿವಲಿಂಗದ ಮೇಲೆ ಬಿದ್ದವು. ಹೀಗಾಗಿ ಅವನಿಗರಿವಿಲ್ಲದೆ ನಾಲ್ಕನೇ ಯಾಮದ ಪೂಜೆಯೂ ಕೂಡ ನೆರವೇರಿದಂತಾಯಿತು. ಈ ನಾಲ್ಕೂ ಯಾಮದ ಪೂಜೆಯಿಂದಾಗಿಯೇ ಬೇಟೆಗಾರನ ಎಲ್ಲ ಪಾಪಗಳು ನಾಶವಾಗಿ ಅವನಿಗೆ ತೀವ್ರವಾದ ಜ್ಞಾನೋದಯ ಉಂಟಾಯಿತು. ಜಿಂಕೆಗಳೆಲ್ಲ ಬೇಟೆಗಾರನ ಬಳಿಗೆ ಬಂದು ನಿಂತು, ನಾವು ನಮ್ಮ ಧರ್ಮದ ಅನುಸಾರ ನಡೆದುಕೊಂಡಿದ್ದೇವೆ. ನೀನು, ನಿನ್ನ ಹೆಂಡತಿ, ಮಕ್ಕಳು ನಮ್ಮ ಮಾಂಸವನ್ನು ಸೇವಿಸಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಿರಿ ಎಂದು ಬೇಡಿಕೊಂಡವು. ಜ್ಞಾನೋದಯಗೊಂಡಿದ್ದ ಗುರುದ್ರುಹ ಬೇಡ ಪ್ರಾಣಿಗಳ ಧರ್ಮನಿಷ್ಠೆಯನ್ನು ಅವುಗಳ ನಡತೆಯನ್ನು ನೋಡಿ ತೀವ್ರ ಸಂತೋಷಗೊಂಡನು. ನಿಮ್ಮನ್ನು ಕೊಂದರೆ ನನಗೆ ಮತ್ತೆ ಪಾಪ ಉಂಟಾಗುತ್ತದೆ. ಪ್ರಾಣಿ ಮಾತ್ರರಾದ ನೀವು ಧರ್ಮಾನುಸಾರ ನಡೆದುಕೊಳ್ಳುತ್ತಿರಲು ವಿಚಾರವಂತನಾದ ಮಾನವನಾದ ನಾನು ನಿಮ್ಮನ್ನು ಕೊಂದರೆ ಪರಮಾತ್ಮನು ಮೆಚ್ಚಲಾರ. ಎಲೈ ಜಿಂಕೆಗಳೇ, ನಾನು ನಿಮ್ಮನ್ನು ಕೊಲ್ಲಲಾರೆ. ನೀವಿನ್ನು ಹಿಂದಿರುಗಿ ಹೋಗಬಹುದು ಎಂದು ಹೇಳಿದನು. ಆ ಸುಂದರ ಕ್ಷಣವನ್ನು ನೋಡುತ್ತಿದ್ದ ಪರಮಾತ್ಮನು ಬೇಡನ ಭಕ್ತಿಯ ಪೂಜೆ, ದಯಾಗುಣ ಹಾಗೂ ಪ್ರಾಣಿಗಳ ಧರ್ಮನಿಷ್ಠೆಯನ್ನು ಕಂಡ ಪರಶಿವನು ಪ್ರತ್ಯಕ್ಷನಾದನು. ಗುರುದ್ರುಹ ಬೇಡನ ನಾಲ್ಕು ಯಾಮದ ಪೂಜೆ ಹಾಗೂ ಅವನ ದಯಾಗುಣವನ್ನು ಕಂಡ ಪರಮಾತ್ಮನು ಪ್ರಸನ್ನನಾಗಿ ಬೇಡನಿಗೆ ವರವನ್ನ ಬೇಡಿಕೋ ಎಂದು ಕೇಳಿದನು. ಜ್ಞಾನವಂತನಾಗಿದ್ದ ಬೇಡನು, ನಿನ್ನ ದರ್ಶನವೇ ನನಗೆ ಸಾಕು ದೇವ, ಇನ್ನೇನು ವರ ಬೇಡಲಿ ಎಂದು ವಿನಮ್ರವಾಗಿ ನಮಿಸಿದನು. ಪ್ರಸನ್ನನಾದ ಪರಮಾತ್ಮನು ನಿನಗೆ ಉತ್ತಮವಾದ ಶೃಂಗೀಬೀರಪುರ ಎಂಬ ರಾಜಧಾನಿಯನ್ನು ಪಡೆದು ಸುಖಿಸುವಂತಾಗಲಿ. ಮುಂದೆ ನಿನ್ನ ವಂಶವೃದ್ಧಿಯಾಗಿ ಮುಂದೆ ಶ್ರೀರಾಮ ನಿನ್ನ ಮನೆಗೆ ಬಂದು ನಿನ್ನೊಡನೆ ಸ್ನೇಹ ಮಾಡುವನು ಎಂದು ಆಶೀರ್ವದಿಸಿದನು. ಅವನಿಗೆ ಗುಹನೆಂದು ನಾಮಕರಣವನ್ನೂ ಮಾಡಿದನು. ಜಿಂಕೆಗಳೆಲ್ಲವೂ ಶಿವನ ದರ್ಶನವಾಗಿ ತಮ್ಮ ಮೃಗಜನ್ಮದಿಂದ ಮುಕ್ತಿ ಪಡೆದು ಸ್ವರ್ಗಕ್ಕೆ ಹೋದವು. ಈ ಘಟನೆ ನಡೆದ ಜಾಗ ಅರ್ಬುದಾಚಲವೆಂದು ಪ್ರಸಿದ್ಧಿ ಪಡೆದಿದೆ. ಅಲ್ಲಿ ವ್ಯಾಧೇಶ್ವರನೆಂದು ಹೆಸರಿನಿಂದ ಶಿವನು ನೆಲೆಸಿದ್ದಾನೆ. ಅಲ್ಲಿ ಬಂದವರಿಗೆ ಸಕಲ ಕಲ್ಯಾಣ ಉಂಟಾಗಲು ಭಕ್ತರು ಇಂದಿಗೂ ಸಾಗರವಾಗಿ ಹರಿದು ಬರುತ್ತಾರೆ. ಬಂಧುಗಳೇ, ಏನೂ ಅರಿಯದ ಒಬ್ಬ ಪಾಪಿಷ್ಟ ಬೇಡನು ತನಗರಿವಿಲ್ಲದೆ ಶಿವರಾತ್ರಿಯಂದು ನಾಲ್ಕೂ ಯಾಮದ ಪೂಜೆಯನ್ನು ನೆರವೇರಿಸಿ ಪಾಪವೆಲ್ಲವೂ ನಶಿಸಿ ರಾಜನಾದನು. ಮುಂದೆ ಶ್ರೀರಾಮನಂತಹ ಮಹಾವಿಷ್ಣುವಿನ ಸ್ನೇಹಿತನಾಗಿ ಜಗತ್ಪ್ರಸಿದ್ಧನಾದನು. ಹೀಗಿರುವಾಗ ನಾವು ಕೂಡ ಶಿವರಾತ್ರಿಯಂದು ಶಿವನನ್ನು ಭಕ್ತಿಯಿಂದ ನೇಮನಿಷ್ಠೆಯಿಂದ ಪೂಜಿಸಿ ಉಪವಾಸ ಮಾಡಲು ಸರ್ವಮಯನಾದ ಶಿವನು ಖಂಡಿತ ನಮ್ಮನ್ನು ಹರಸದೇ ಇರನು. ಮಂಗಳವನ್ನುಂಟು ಮಾಡುವ ಶಿವರಾತ್ರಿಯನ್ನು ಭಕ್ತಿಯಿಂದ ನಾವು ನೀವು ಪೂಜಿಸಿದರೆ ಇದಕ್ಕಿಂತ ಹೆಚ್ಚಿನ ಫಲ ಸಿಗುವುದೇ ಎಂದು ಶಿಷ್ಯರಿಗೆ ಸೂತ ಮಹಾಮುನಿಯು ತಿಳಿಸಿದನು. ಈ ಕಥೆಯನ್ನು ಶಿವರಾತ್ರಿ ದಿನ ಕೇಳಿದರೆ ಸರ್ವ ಪಾಪಗಳೂ ನಾಶವಾಗುವ ಜೊತೆಗೆ ಶಿವನ ಕೃಪೆಗೆ ಒಳಗಾಗುತ್ತಾರೆ ಎಂದು ಶ್ರೀ ಶಿವಮಹಾಪುರಾಣದಲ್ಲಿ ಹೇಳಲಾಗಿದೆ. ಈ ವ್ರತದ ಕಥೆಯನ್ನು ಕೇಳಿದ ನಿಮಗೆ ಶುಭವಾಗಲಿ ಎಂದು ಹಾರೈಸುತ್ತೇನೆ. ಬಂಧುಗಳೇ, ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತಾ ಇಂತಹುದೇ ಮಾಹಿತಿಗಾಗಿ ನಮ್ಮ ಮಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡುತ್ತಾ ನಿಮ್ಮ ಅಭಿಪ್ರಾಯದ ಕಮೆಂಟ್ ಹಾಕಿರಿ ಎಂದು ವಿನಂತಿಸುತ್ತೇನೆ. ಧನ್ಯವಾದಗಳು.